ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯಸು ಸರ್ವಥಾ. ಪ್ರಪ್ರಥಮದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂಥ ಗುರುಗೋರಿ ಸೋಮಲಿಂಗನ ಕೃತಜ್ಞತೆಗೆ ಹಣೆ ಮಾಡೋದು.
ಹೌದೌದು.
ಹಾಗೂ ಆತನ ಪ್ರಿಯ ಶಿಷ್ಯ ಆದಂಥವ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲಗದಿಗೆಯನ್ನು ಮಾಡಿ ಮುಳ್ಳ ಹಾಸಿಗೆಯನ್ನು ಮಾಡಿ
ಹೌದು.
ಅಂತರ ಡೇರೆಯನ್ನು ಹೊಡೆದು ಯೋಗಿನಾದ ಅಮೋಘ ಸಿದ್ಧನ ಕೃತಜ್ಞತೆಗೆ ಹಣೆ ಮಾಡೋದು. ಹಾಗೂ ಆತನ ಎಡಕ ಮಠವನ್ನು ಕಟ್ಟಿ ಅನ್ನದಾಸೋಗ ಜ್ಞಾನದಾಸೋಗ ಇಟ್ಟಂಥ ಶ್ರೀ ಶ್ರೀ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪವಿತ್ರ ಗದಿಗೆಗೆ ನಾನು ನಮಸ್ಕಾರವನ್ನು ಸಲ್ಲಿಸಿ, ವಿಷಯ ಏನಪ್ಪ ಅಂತ ಕೇಳಿದರೆ, ಸೋಲಾಪುರ ಜಿಲ್ಲೆಯ ಮಂದ್ರೂಪ ತಾಲೂಕಿನ ಮಂದ್ರೂಪ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪುಣ್ಯತಿಥಿ ಕಾರ್ಯಕ್ರಮ 14ನೇ ಈ ವರ್ಷ ಕೂಡ ಮಾಡೋದು ನಡೆದದ.
ಹೇಳ್ರಿ.
ಮಾಡೋರಿದ್ದೆವು. ಎಲ್ಲರೂ ಕರ್ನಾಟಕ ಮಹಾರಾಷ್ಟ್ರ ಸಕಲ ಸದ್ಭಕ್ತರು ಈ ಜಾತ್ರೆಗೆ ಬರ್ಬೇಕಂತ ಹೇಳಿ ಈ ಮಠದ ಅಧಿಪತಿ ಅಂತ ಆದವರು ಅಂಶಿದ್ಧ ಒಡೆಯಾರು ಅವ್ರದ್ದು ಅಭಿಪ್ರಾಯ ಅದ, ಎಲ್ಲರೂ ಬರ್ಬೇಕಂತ ಹೇಳಿ ಒಂದು 8 ಪಾಲ್ಕಿಯನ್ನು ಕೂಡ್ಸ್ಯಾರಪ್ಪ.
ಯಾವ್ಯಾವ ಕುಡ್ಸ್ಯಾರಿ?
ಬೋರ್ಯಾಳ ಪಿಂಡ್ ಒಡೆಯನೊಂದು ಪಾಲ್ಕಿ, ಮನಿಮಿ ಮಳಗಾರ್ಸಿದ ಒಂದು ಪಾಲ್ಕಿ, ಮದಗೊಂಡೇಶ್ವರ ಮಹಾರಾಜರದು ಅವ್ರದ್ದೊಂದು ಪಾಲ್ಕಿ, ಸಿದ್ದಾಪುರ ಹೋಗ್ಸಿದ್ದಪ್ಪಂದೊಂದು ಪಾಲ್ಕಿ, ಸಿದ್ದಾಪುರದು ಭೂತಾಳ ಸಿದ್ಧ ಅಲ್ಲಿದೊಂದು ಪಾಲ್ಕಿ, ಮದರಿ ಮುತ್ತಪಡಿನೊಂದು ಪಾಲ್ಕಿ, ಬಂಡಿ ಮಲ್ಕಾರ್ಸಿದ್ದೊಂದು ಪಾಲ್ಕಿ, ಹಿಂಗೆ ಟೋಟಲ್ ಒಂದು 8 ಪಾಲ್ಕಿ ಕೂಡ್ಸ್ಯಾರ.
ಮದ್ಕೊಂಡ್ ಮಾರ.
ಮದಗೊಂಡ ಮಹಾರಾಜರದೊಂದು ಪಾಲ್ಕಿ ಆದ, ನಮ್ಮ ಕುಂಬಾರಿ ಗೆಣಸಿದ ಮುತ್ಯನೊಂದು ಪಾಲ್ಕಿ, ಹಿಂಗೆ ಟೋಟಲ್ 8 ಪಾಲ್ಕಿಯನ್ನು ಕೂಡ್ಸ್ಯಾರ. ಎಲ್ಲರೂ 15 ತಾರೀಕಿಗೆ 15/6/2024 2 ಗಂಟೆಗೆ ಭೇಟಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಎಲ್ಲರೂ ಬರಬೇಕು, ಭೇಟಿಯನ್ನು ಮುತ್ಯಾನ ನೋಡಿ ಭಂಡರ ಮೈ ಮ್ಯಾಗ ಹರಸ್ಕೊಂಡು ತಮ್ಮದು ಭವರೋಗವನ್ನು ಕಳ್ಕೊಬೇಕಂತ ಹೇಳಿ ಮದಗೊಂಡೇಶ್ವರ ಅಪ್ಪಾಜಿಯವ್ರದ್ದು ವತಿಯಿಂದ ಅಂಶದ ಒಡೆಯಾರದಿಂದ ನಾ ಕೇಳ್ಕೊತೀನಿ. ಇನ್ನೊಂದು ವಿಷಯಪ್ಪ ಅಂತ ಕೇಳಿದ್ರೆ, ಅದೇ ದಿವಸ ಸಾಯಂಕಾಲ ಹಾಡ್ಕಿ ಕಾರ್ಯಕ್ರಮ ಅದಾವ.
ಯಾವ್ಯಾವ್ರಿ?
ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಅಮೋಘ ಸಿದ್ಧನ ಸಂಘ ಅಂದ್ರೆ ಮುರುಘಾನೂರು ಚಂದ್ರು ಮಾಸ್ತರ, ಇನ್ನೊಂದು ಅವನು ನಿವೃತ್ತಿ ಬೀರ್ಲಿಂಗೇಶ್ವರ ಗಾಯನ ಸಂಘ ಅರಟಾಳ ಕಲ್ಮೇಶ್ ಮಾಸ್ತರ್. ಇವೆರಡು ಮ್ಯಾಳ ಅದಾವ. ಹಾಡ್ಕಿದ ಲಾಭ ತಗೋಬೇಕು ಈ ಗ್ರಾಮ ವತಿಯಿಂದ ಮತ್ತು ಈ ನಮ್ಮ ಕಮಿಟಿ ವತಿಯಿಂದ ಎಲ್ಲರಿಗೂ ಕೇಳ್ಕೊತೀನಿ ಹೇಳಿ ಎರಡು ಮಾತಿಗೆ ವಿರಾಮ. ಅದರಂತೆ 15 ತಾರೀಕು ದಿವಸ 4 ಗಂಟೆಗೆ ಭೇಟಿ ಆಗ್ತಾವ. ಸಾಯಂಕಾಲ 2 ಮ್ಯಾಳಿಂದು ಹಾಡ್ಕಿ.
ಒಂದು ಮುರುಘಾನೂರು ಚಂದ್ರು ಮಾಸ್ತರ್ದು, ಇನ್ನೊಂದು ಅರ್ಕಾಳ ಕಲ್ಮೇಶ್ ಮಾಸ್ತರ್ದು. ಹಾಡ್ಕಿ ಮುಗಿದ ತಕ್ಷಣ ಬೆಳಿಗ್ಗೆ ಐತಾರ ದಿವಸ ಬೆಳಿಗ್ಗೆ 8 ಗಂಟೆಗೆ ಮಲ್ಕಾರ್ಸಿದನ ಗುಡಿದ ಹಿಂದೆ ಮದಗೊಂಡೇಶ್ವರ ಮಹಾರಾಜರ ಮಠದ ತನ ನಮ್ಮದು ಮದಗೊಂಡೇಶ್ವರ ಮಹಾರಾಜರ ಫೋಟೋದೊಂದು ಮತ್ತು ನಮ್ಮದು ಊರು ಹುಳಿ ಮಹಾರಾಜರು ಇವ್ರದೊಂದು ಫೋಟೋ, ಎರಡು ಫೋಟೋದು ಕುಂಭಮೇಳ 2251 ಕುಂಭ, ಎರಡು ಫೋಟೋಗಳಿಗೆ ಮೆರವಣಿಗೆ ತೊಗೊಂಡು ಪಾಲ್ಕಿ ಮತ್ತು ನಮ್ಮದು ಜಕನೂರದವರು ತೆಗ್ಗಿ ಬಿಸನಾಳದವರು ಅವರು ಡೊಳ್ಳದಾವ, ವಾಲಗರ್ಜನ್ ಅದ, ಮತ್ತು ನಮ್ಮ ಊರನ್ನೊಂದು ಬ್ಯಾಂಜೋ ಪಾರ್ಟಿ ಅದ.
ತೆಗ್ಗಿ
ಅದರಂತೆ ಮುತ್ಯಂದು ಗಣಗುನು ಮಾಡ್ಕೋತು ವಾಜಂತ್ರಿ ಗಾಜಂತ್ರಿದಿಂದ ಎಲ್ಲರೂ ಇಲ್ಲಿ ಮಠಕ್ಕೆ ಭಕ್ತರು ಆಗಮನಿಸ್ತಾರೆ. ಆ ಬಳಕ ಇಲ್ಲಿ ಬಂದ ತಕ್ಷಣ ಮದಗೊಂಡೇಶ್ವರ ಮಹಾರಾಜರು ತೊಟ್ಟಲ್ ಕಾರ್ಯಕ್ರಮ, ಅದರ ನಂತರ ಧರ್ಮಸಭಾ ತುಲಾಭಾರ ಅವ್ರದ್ದು ಮೂರ್ತಿದು ಮತ್ತು ಒತ್ತಾಟಿ ಹಣದು ಅಂದ್ರೆ ಮುತ್ಯವ್ರದ್ದು ತುಲಾಭಾರ ಕಾರ್ಯಕ್ರಮ. ಅದರ ನಂತರ ಹೂವು ಮುತ್ಯವ್ರಿಗೆ ಹೂವಾಗೋದು ಧರ್ಮಸಭಾ. ಅದರಂತೆ ಧರ್ಮಸಭಾ ಮುಗಿದ ಕೂಡಲೇ ಯಾರ್ಯಾರು ನಮ್ಮದು ಭಕ್ತರು ಬಂದಿರ್ತಾರೆ ಎಲ್ಲರದು ಊಟ ದಾಸೋಹ ಎಲ್ಲ ನಡೀತದೆ. ಮತ್ತು ನಮ್ಮದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದವರು ಸಂತರು ಭಾಳ ಅದಾರ, ಮಿನಿಮಮ್ ಒಂದು 20 ಮಂದಿ ಅದಾರ. 20 ಮಂದಿ ಎಲ್ಲ ಸಂತರು ಬರ್ತಾರೆ, ಎಲ್ಲ ದೊಡ್ಡ ದೊಡ್ಡ ಸಾಧುರು ಬರೋರು ಅದಾರ, ಶಿರ್ವಾಳ ಗುಳೀಶ್ವರ ಮಹಾರಾಜರು ಬರೋರು ಅದಾರ, ಮತ್ತು ಅಮರೇಶ್ವರ ಮಹಾರಾಜರು ಬರೋರು ಅದಾರ, ಮತ್ತು ನಮ್ಮದು ಸಂಗೊಳ್ಳಿ ಮಹಾರಾಜರು, ಇವ್ರಿಗೆ ಸತ್ಯಧರ್ಮರು 4 ಮಂದಿ ಒಡೆಯಾರು ಬರೋರು ಅದಾರ, ಕುಂಚನೂರು ಮಹಾದುಲಿಂಗ ಅಪ್ಪಾಜಿಯವರು ಬರೋರು ಅದಾರ.
ಕುಂಚನೂರ.
ಅವ್ರು ಇವರು ಅಲ್ಲದೆ ಎಲ್ಲ ನಮ್ಮ ಸಕಲ ಮದಗೊಂಡೇಶ್ವರ ಮಹಾರಾಜರು ಎಷ್ಟು ಸಿದ್ಧಟಿಗೆದು ಮಹಾರಾಜರು ಅದಾರ, ಎಲ್ಲರೂ ಇಲ್ಲಿಗೆ ಬರೋರು ಅದಾರ. ಅವ್ರದ್ದು ಆಶೀರ್ವಾದ ಈ ನಮ್ಮದು ಮಂದ್ರೂಪ್ ಗ್ರಾಮದವರು ಮತ್ತು ನಾವು ನಮ್ಮ ಕಮಿಟಿ ವತಿಯಿಂದ ಕರ್ನಾಟಕ ಮಹಾರಾಷ್ಟ್ರ ಎರಡು ಎಲ್ಲರೂ ಕೂಡಿ ಅವ್ರದ್ದು ಆಶೀರ್ವಾದ ತೊಗೋಬೇಕಂತ ಹೇಳಿ ಈ ನಮ್ಮ ಯಾತ್ರಾ ಕಮಿಟಿದಿಂದ ಬೇಡ್ಕೋತೀವಿ. ಜೈ ಹಿಂದ್.